Abu ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸ್ವಲ್ಪ ಮಳೆ ಬಂದರೆ ಸಾಕು, ಜನಸಂಚಾರ ಅಸ್ತವ್ಯಸ್ತ. ಜನಸಾಮಾನ್ಯರು ತಿರುಗಾಡಲು ಆಗದಂತಹ ಪರಿಸ್ಥಿತಿ. ಶಾಲಾ ಮಕ್ಕಳು ಎದ್ದು ಬಿದ್ದು ಶಾಲೆಗೆ ಹೋಗುವಂತಹ ದುಸ್ಥಿತಿ. ಏನಿದು ಸಿಂದಗಿ ನಗರದ ವಾರ್ಡ್ ನಂಬರ್ ಹದಿನೇಳರ ಸರ್ಕಾರಿ ಆಸ್ಪತ್ರೆಯ ಪಕ್ಕದ ರಸ್ತೆಯ ಹಣೆಬರಹ. ಹೇಳೋರು ಇಲ್ಲ, ಕೇಳೋರು ಇಲ್ಲದಂತಾಗಿದೆ ಇಲ್ಲಿಯ ವಾತಾವರಣ. ಹೌದು ವೀಕ್ಷಕರೇ, ಸಿಂದಗಿ ನಗರದ ವಾರ್ಡ್ ನಂಬರ್ ಹದಿನೇಳರಲ್ಲಿ ಸರ್ಕಾರಿ ಆಸ್ಪತ್ರೆ ಪಕ್ಕದ ರಸ್ತೆಯಲ್ಲಿ ಒಂದು ದೊಡ್ಡ ಹಳ್ಳದ ರೀತಿಯಲ್ಲಿ ನೀರು ನಿಂತಿದ್ದು, ಜನರು ಮತ್ತು ಶಾಲಾ ಮಕ್ಕಳು ತಿರುಗಾಡಲು ಆಗದಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತು ಪುರಸಭೆ ಅಧಿಕಾರಿಗಳಿಗೆ ಹಾಗೂ ವಾರ್ಡಿನ ಸದಸ್ಯರಾದ ಪುರಸಭೆ ಉಪಾಧ್ಯಕ್ಷರಾದ ಸಂದೀಪ್ ಚೌರ್ ಅವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ನಾಲ್ಕೈದು ದಿನಗಳಿಂದ ನೀರು ನಿಂತಲ್ಲೇ ನಿಂತಿದ್ದು, ಜನರಿಗೆ ತಿರುಗಾಡಲು ಸಾಕಷ್ಟು ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ವಾರ್ಡಿನ ಸದಸ್ಯರು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯರಾದ ಶಾನವಾಜ್ ಇಂಗಳಗಿ ಆರೋಪ ಮಾಡಿದರು. ಮುಂದಿನ ದಿನಮಾನಗಳಲ್ಲಿ ಸಮಸ್ಯೆ ಬಗೆಹರಿಯದೆ ಹೋದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ನೀರು ನಿಂತ ಸ್ಥಳದ ಪಕ್ಕದಲ್ಲಿಯೇ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಅಳವಡಿಕೆವಾಗಿದ್ದು, ನಿಂತ ನೀರಿನಿಂದಾಗಿ ವಿದ್ಯುತ್ ಅವಘಡ ಸಂಭವಿಸುವ ಸಾಧ್ಯತೆಗಳಿವೆ. ಒಂದು ವೇಳೆ ವಿದ್ಯುತ್ ಅವಘಡ ಸಂಭವಿಸಿದರೆ ಯಾರು ಹೊಣೆಗಾರರು ಎಂದು ಸ್ಥಳೀಯರಾದ ಶಫೀಕ್ ಅಸ್ಕಿ ಪ್ರಶ್ನೆ ಮಾಡಿದರು. ಇದು ಸಣ್ಣ ಪುಟ್ಟ ಮಕ್ಕಳು ಓಡಾಡುವ ರಸ್ತೆವಾಗಿದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಎಂದು ನಗರದ ಯುವ ಮುಖಂಡರಾದ ತಾಲೂಕು ಎಸ್ಡಿಪಿ ಅಧ್ಯಕ್ಷರಾದ ಮೊಹಮ್ಮದ್ ಅಳ್ಳೋಳಿ ಆಗ್ರಹಿಸಿದರು. ಮುಖ್ಯ ರಸ್ತೆಯಲ್ಲಿಯೇ ನೀರು ನಿಂತಿದ್ದು, ನೀರಿನ ಮಧ್ಯದಲ್ಲಿ ದೊಡ್ಡ ಹೊಂಡಿನ ರೀತಿಯಲ್ಲಿ ದೊಡ್ಡ ಪ್ರಮಾಣದ ತೆಗ್ಗು ಬಿದ್ದಿದೆ. ನೀರು ನಿಂತಿರುವ ಕಾರಣ ಆ ತೆಗ್ಗು ಓಡಾಡುವವರಿಗೆ ಕಾಣುವುದಿಲ್ಲ. ಹೀಗಾಗಿ ವಾಹನ ಸವಾರರಿಗಾಗಲಿ ಅಥವಾ ಶಾಲಾ ಮಕ್ಕಳಿಗಾಗಲಿ ಓಡಾಡಲು ತುಂಬಾ ತೊಂದರೆಯಾಗುತ್ತಿದೆ. ಪಕ್ಕದಲ್ಲಿಯೇ ಶೌಚಾಲಯ ಮಾಡುತ್ತಾರೆ, ಅದನ್ನೇ ನೀರಿನಲ್ಲಿ ಹರಿದುಕೊಂಡು ಬರುತ್ತದೆ. ಆದ ಕಾರಣ ಜನಸಾಮಾನ್ಯರು ಹಾಗೂ ಶಾಲಾ ಮಕ್ಕಳ ಆರೋಗ್ಯ ಹದಗೆಡುತ್ತಿದೆ ಎಂದು ನಗರದ ನಿವಾಸಿಗಳಾದ ಮೊಹಮ್ಮದ್ ಶೇಖ್ ಆರೋಪಿಸಿದರು. ಈ ಸಂದರ್ಭದಲ್ಲಿ ರಫೀಕ್ ನದಾಫ್, ಜಾಫರ್ ಇನಾಮ್ದಾರ್, ನಾಸಿರುದ್ದೀನ್ ಶೇಖ್ ಸೇರಿದಂತೆ ವಾರ್ಡಿನ ಇನ್ನಿತರರು ಉಪಸ್ಥಿತರಿದ್ದರು.